ದಾಂಡೇಲಿಯ ಮಿರಾಶಿಗಲ್ಲಿಯ ಜನವಸತಿ ಪ್ರದೇಶದ ಹತ್ತಿರದಲ್ಲಿರುವ ನಾಲಾದಲ್ಲಿ ಪ್ರತ್ಯಕ್ಷವಾದ ಮೊಸಳೆ. ಕಳೆದ 15-20 ದಿನಗಳಿಂದ ಮಳೆ ಅಬ್ಬರಿಸುತ್ತಿರುವುದು ಒಂದೆಡೆಯಾದರೆ, ಮಳೆಯ ಆರ್ಭಟದಲ್ಲಿ ನಮ್ಮನ್ನು ನಮ್ಮ ದಾಂಡೇಲಿ ಜನ ಮರೆಯದಿರಲೆಂದು ಮೊಸಳೆಗಳು ಕೂಡ ಜನವಸತಿ ಪ್ರದೇಶಕ್ಕೆ ಬರತೊಡಗಿವೆ. ಅಂದ ಹಾಗೆ ಮೊನ್ನೆ ಉದ್ಯಮಿ ಅರುಣಾದ್ರಿ ರಾವ್ ಅವರ ಅಂಬೆವಾಡಿಯಲ್ಲಿರುವ ಮನೆಯ ಮುಂಭಾಗದಲ್ಲಿ ಮೊಸಳೆಯೊಂದು ಪ್ರತ್ಯಕ್ಷವಾಗಿ ಆತಂಕವನ್ನು ಸೃಷ್ಟಿಸಿದ್ದರೆ, ಇಂದು ಶುಕ್ರವಾರ ಇದೀಗ ರಾತ್ರಿ 10:30 ಗಂಟೆಗೆ ದಾಂಡೇಲಿಯ ಮಿರಾಶಿಗಲ್ಲಿಯಲ್ಲಿರುವ ಜನವಸತಿ ಪ್ರದೇಶದ ಹತ್ತಿರವಿರುವ ನಾಲಾದಲ್ಲಿ ಮೊಸಳೆಯೊಂದು ಪ್ರತ್ಯಕ್ಷವಾಗಿದ್ದು, ಸ್ಥಳೀಯರಲ್ಲಿ ಭಯದ ವಾತಾವರಣವನ್ನು ಮೂಡಿಸಿದೆ. ಸ್ಥಳೀಯ ಜನತೆ ಇಂದು ರಾತ್ರಿ ಜಾಗರಣೆಯೇ ಗತಿ ಎಂದು ಮಾತನಾಡಿಕೊಳ್ಳುತ್ತಿದ್ದಾರೆ.
ಛತ್ರಿ ಸಾಟಕ. ಛತ್ರಿ.